What was Vivekananda ಅನ್ನೋ ಪ್ರಶ್ನೆಗೆ ಉತ್ತರ what was he not. ನಾನು ಚಂಡಮಾರುತಗಳನ್ನು ಎದುರಿಸುವ, ಪರ್ವತಗಳನ್ನು ಕುಟ್ಟಿ ಪುಡಿ ಪುಡಿ ಮಾಡುವ, ಸಮುದ್ರವನ್ನು ಈಜಬೇಕಾದರೂ ಕೂಡ ಒಂದು ಕೂದಲೆಳೆಯಷ್ಟು ಭಯ ನನ್ನಲ್ಲಿ ಆವರಿಸಿರ್ಲಿಲ್ಲ. ನಾಳೆ ಊಟ ಎಲ್ಲೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದೆ, ನಿನ್ನೆ ಏನು ಊಟ ಮಾಡಿದೆ ಅನ್ನೋದನ್ನು ಮರ್ತು ಹೋಗಿ ನಾನು ಬದುಕಿದೆ. ಮಾಡರ್ನ್ ಚಾಲೆಂಜಸ್ಗೆ ನಾವು ಎಕ್ವಿಪ್ ಆಗದೇ ಇದ್ರೆ ನಾವು ಔಟ್ಡೇಟೆಡ್ ಆಗ್ತೇವೆ. ಅಧ್ಯಯನ ಇವತ್ತು ತುಂಬಾ ಕಡಿಮೆ ಆಗ್ಬಿಟ್ಟಿದೆ, ಅದು ಮರುಕಳಿಸ್ಬೇಕು, ದಯವಿಟ್ಟು ಓದಬೇಕು, ಓದಬೇಕು. 1970ರ ದಶಕದಲ್ಲಿ ಜಪಾನ್ನಲ್ಲಿ ಏರ್ಪಾಟಾಗಿದ್ದಂತಹ ಎಕ್ಸ್ಪೋ 70 ಒಂದು ದೊಡ್ಡ ಐತಿಹಾಸಿಕ ವಸ್ತು ಪ್ರದರ್ಶನಕ್ಕೆ ಹೋದಾಗ, ಅದು ಸಾಮಾನ್ಯವಾಗಿ ಏರ್ಪಾಟಾಗಿದ್ದಿದ್ದಲ್ಲ, ಜಪಾನಿನ ಮೇಲೆ ಎರಡನೇ ವಿಶ್ವಯುದ್ಧದಲ್ಲಿ ಬಾಂಬ್ ದಾಳಿಯಾಗಿ ಬಹುತೇಕ ಅದು ಸ್ಮಶಾನವಾಗಿ ಮಾರ್ಪಟ್ಟಾಗಿದ್ದಾಗ ನಿಮಗೆ ಆಶ್ಚರ್ಯ ಆಗುತ್ತೆ, ಹಡಗಿನಲ್ಲಿ ಲಕ್ಷಾಂತರ ಟನ್ಗಳಷ್ಟು ಮಣ್ಣನ್ನು ತಂದು ಅದಾಗಲೇ ಬಾಂಬ್ ಬ್ಲಾಸ್ಟಿಂದ ಟಾಕ್ಸಿಕ್ ಆಗಿದ್ದಂತಹ ನೆಲದ ಮೇಲೆ ಆ ಮಣ್ಣನ್ನು ಹರಡಿ ಹೊಸದಾಗಿ ಅವರು ಬೆಳೆ ಬೆಳೆಯೋದಕ್ಕೆ ಶುರು ಮಾಡಿದ್ರಂತೆ ಕೆಲವು ಕಡೆ. ಅಷ್ಟರ ಮಟ್ಟಿಗೆ ಅದು ಒಂದು ರೀತಿಯಲ್ಲಿ ಟಾಕ್ಸಿಕ್ ಆಗಿತ್ತು ಅಂತ. ಜಪಾನಿನ ಅದ್ಭುತವಾದ ಬೆಳವಣಿಗೆಯನ್ನು ಪ್ರಪಂಚಕ್ಕೆ ಮತ್ತೆ ತೋರಿಸ್ಬೇಕು. ಬಾಂಬ್ ಬ್ಲಾಸ್ಟ್ ಆದ 25 ವರ್ಷದ ನಂತರ ಜಪಾನ್ ಯಾವ ರೀತಿ ಸುಧಾರಣೆ ಆಯ್ತು ಅನ್ನೋದನ್ನ ಜಗತ್ತು ನೋಡ್ಲಿ ಅಂತ ಹೇಳಿ ಜಪಾನ್ ಈ ಎಕ್ಸ್ಪೋ 70ಯನ್ನು ಏರ್ಪಾಟ್ ಮಾಡಿದ್ದಾಗ Nani Palkhivala, he represented our country. Evening ಡಿನ್ನರ್ನಲ್ಲಿ prime minister of Japan ಅವ್ರ ಜೊತೆ ಮಾತನಾಡ್ತಾ ಇದ್ದಾಗ ನಾನಿ ಪಾಲ್ಕಿವಾಲ ಕೇಳಿದ್ರಂತೆ, we are 70 crore people in India, you are just 10 crore people in Japan. What 70 crore people could not achieve, you have achieved with just 10 crore people. What is the secret? Secret ಬೇಕೀಗ ನಿಮಗೆ, ಹೇಗೋ ಒಂದು ರಹಸ್ಯ ಬೇಕು. ಆದರೆ ಈ ಪ್ರಪಂಚದಲ್ಲಿ ನೋಡಿ, ಮೇಷ್ಟ್ರು ಪಾಠದಲ್ಲಿರುವ ಎಲ್ಲ ಟಿಕ್ಲಿಶ್ ಆಸ್ಪೆಕ್ಟ್ಸ್ ಪಾಠ ಮಾಡ್ತಾನೆ, ಆದ್ರೆ ಗ್ರಹಿಸುವ ಮಗು ಅದನ್ನ ಚೆನ್ನಾಗಿ ಎಲಾಬ್ರೇಟ್ ಮಾಡಿ ರ್ಯಾಂಕ್ ಬರುತ್ತೆ. ಇನ್ನು ಕೆಲವು ಮಕ್ಕಳಿದ್ದಾರೆ, ಪುಸ್ತಕ ಕೊಟ್ಟರು ಕೂಡ ಫೇಲ್ ಆಗ್ತಾರೆ. ಸೊ ಅವರಿಗೆ ಗುಟ್ಟು ಅಂದ್ರೆ ಅದ್ರ ಬಗ್ಗೆ ಯಾವುದೇ ಒಂದು ಮಹಿಮೆ ಇಲ್ಲ, ಮಹತ್ವ ಇಲ್ಲ, ಅಥವಾ ಯಾವುದನ್ನೂ ಕೂಡ ಒಳಹೊಕ್ಕು ನೋಡುವಂತಹ ಸಾಮರ್ಥ್ಯ ಇಲ್ಲ. ಈ ಸಂದರ್ಭದಲ್ಲಿ ನೀವೆಲ್ಲ 3-4ನೇ ಉಪನ್ಯಾಸಕ್ಕೆ ಸಿದ್ಧರಾಗಿರೋದ್ರಿಂದ ಒಂದು ತಮಾಷೆಯಾದ ಘಟನೆ ಹೇಳಿ ನನ್ನ ಮಾತು ಮುಂದುವರಿಸ್ತೇನೆ. ನೀವೆಲ್ಲ ಕೇಳಿರ್ತಕ್ಕಂಥ ಹಳೆಯ ಕಥೆ ಇದು. ಒಬ್ಬ ಟೋಪಿ ವ್ಯಾಪಾರ ಮಾಡುವಂಥ ವ್ಯಕ್ತಿ ಇದ್ದ.
ಬ್ಯಾಗ್ ತುಂಬ ಟೋಪಿ ತುಂಬಿಕೊಂಡು ಊರೂರು ಅಲೀತಾ ಇದ್ದ. ಅವನು ಜನಗಳಿಗೆ ಟೋಪಿ ಹಾಕಿ ಜೀವನೋಪಾಯ ಕಂಡುಕೊಂಡಿದ್ದ. ಅಂದ್ರೆ ಟೋಪಿ ಮಾರೋದು ಅಂತ, ಟೋಪಿ ಹಾಕೋದು ಅಂದ್ರೆ ಬೇರೆ ತರ ವಿಪರೀತವಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಒಂದು ದಿವಸ ಅವನಿಗೆ ರಸ್ತೆಯಲ್ಲಿ ಸಂಚರಿಸ್ತಾ ಇದ್ದಾನೆ ಊರಿಂದ ಊರಿಗೆ, ಪಾಪ ದಣಿವಾಗಿದೆ. ಒಂದು ಮರದ ಕೆಳಗೆ, ಊರಿನಿಂದ ಆಚೆಗೆ ಊರಿನ ಅಂಚಿನಲ್ಲಿ ಒಂದು ಮರದ ಕೆಳಗೆ ಅವನು ತೂಕುಡಿಸ್ಬಿಟ್ಟಿದ್ದಾನೆ. ನಿದ್ದೆ ಬಂದ್ಬಿಟ್ಟಿದೆ. ಒಂದೆರಡು ಗಂಟೆ ನಿದ್ರೆ ಮಾಡಿದ್ಮೇಲೆ ಎಚ್ಚೆತ್ತುಕೊಂಡ. ಆಗ ಅಕ್ಕಪಕ್ಕ ನೋಡ್ತಾನೆ, ತನ್ನ ಬ್ಯಾಗು ಖಾಲಿ ಆಗೋಗ್ಬಿಟ್ಟಿದೆ. ಆ ಬ್ಯಾಗ್ನಲ್ಲಿ ಸುಮಾರು 60-70 ಟೋಪಿಗಳಿದ್ವು. ಅವನು ಗಾಬರಿ ಆಯ್ತು, ಯಾರು ಕದ್ಕೊಂಡು ಹೋದ್ರು ನನ್ನ ಎಚ್ಚರಿಕೆ ಇಡ್ತನದಲ್ಲಿ ಅಂತ ಹೇಳಿ ಅವನು ಸುತ್ತಲೂ ನೋಡ್ದ. ಅವನಿಗೆ ಯಾವುದೇ ರೀತಿಯ ಕುರುಹು ಸಿಗ್ಲಿಲ್ಲ. ಸ್ವಲ್ಪ ತಲೆ ಎತ್ತಿ ನೋಡ್ತಾನೆ, ಆ ಮರದ ತುಂಬ ಮಂಗಗಳು ಕೂತಿದ್ವು. ಆ ಮಂಗಗಳೆಲ್ಲ ಟೋಪಿಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿಕೊಂಡು ಒಂದೊಂದು ಮಂಗವು ಒಂದೊಂದು ಟೋಪಿನ ಹಾಕೊಂಡು ಮರದ ಮೇಲೆ ಕೂತ್ಕೊಂಡ್ಬಿಟ್ಟಿವೆ. ಇವನು ಕಲ್ ತಗೊಂಡು ಅದನ್ನು ಎದುರಿಸ್ದ, ಅದೇನು ಹೆದರ್ಲಿಲ್ಲ. ಕೋಲ್ ತಗೊಂಡು ಹೆದರ್ಸ್ದ, ಏನ್ ಮಾಡಿದ್ರೂ ಆಗ್ಲಿಲ್ಲ. ಪುಣ್ಯವಶಾತ್ ಅವನು ದಿಂಬಿಗೆ ಅಂತ ತನ್ನ ತಲೆ ಕೆಳಗೆ ಒಂದು 4-5 ಟೋಪಿ ಇಟ್ಕೊಂಡು ಮಲಗಿದ್ದ. ಈಗ ಅವನಿಗೊಂದು ಹೊಳೀತು. ಅವನು ಒಂದು ಟೋಪಿಯನ್ನು ಹಾಕೊಂಡು ತನ್ನ ಟೋಪಿಯನ್ನು ನೆಲದ ಮೇಲೆ ರಪ್ ಅಂತ ಹಾಕಿದ. ಕೋತಿಗಳಿಗೆ ಈ ಸಿಲೆಬಸ್ ಗೊತ್ತಿಲ್ಲ. ಅದು ಕೂಡ ಹಾಗೆ ಅವನು ಹಾಗೆ ಮಾಡಿದ್ವು. ಇವನೆಲ್ಲ ಟೋಪಿಗಳನ್ನು ಬ್ಯಾಗಿಗೆ ತುಂಬಿಕೊಂಡು ಕೋತಿಗಳಿಗೆ ಧನ್ಯವಾದ ಹೇಳಿ ಮುಂದಿನ ಊರಿಗೆ ಹೊರಟ. ಈ ಕಥೆ ನಿಮಗೆ ಗೊತ್ತಿದೆ, ಈ ಕಥೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ಈಗ ಚಪ್ಪಾಳೆ ಹೊಡೆದು ಬಿಟ್ಟಿದ್ದೀರಿ, ಮುಂದೆ ಕೇಳಿದ್ಮೇಲೆ ನೋಡೋಣ ಹೇಗೆ ಅಂತ. ಅವನ ಮನೆತನದಲ್ಲಿ ಈ ಟೋಪಿ ಮಾರುವಂತಹ, ಟೋಪಿ ಹಾಕುವಂತಹ ಪ್ರವೃತ್ತಿಯ ವೃತ್ತಿ ಮುಂದುವರಿಯಿತು. ಅವನ ಮೊಮ್ಮಕ್ಕಳ ಕಾಲಕ್ಕೆ ಮೊಮ್ಮಗನು ಕೂಡ ಇದೇ ವೃತ್ತಿಯನ್ನು ತೆಗೆದುಕೊಂಡ. ಅವನು ಕೂಡ ಒಂದು ದಿವಸ ಟೋಪಿ ಮಾರಿಕೊಂಡು ಊರಿಂದ ಊರಿಗೆ ಸಂಚರಿಸ್ತಾ ಇದ್ದಾಗ ಬಹಳ ದಣಿವಾಯಿತು. ಒಂದು ಮರದ ಕೆಳಗೆ ಬಂದು ಮಲ್ಕೊಂಡ. ಒಂದೆರಡು ಗಂಟೆ ವಿಶ್ರಾಂತಿ ಆದ ಮೇಲೆ ಎಚ್ಚೆತ್ತುಕೊಂಡ. ನೋಡ್ತಾನೆ, ಬ್ಯಾಗೆಲ್ಲ ಖಾಲಿಯಾಗಿದೆ. ನಾನು ಹೇಳ್ತಾ ಇರೋದು ಮೂರನೇ ತಲೆಮಾರಿನ ಘಟನೆ. ಯಾರಾದ್ರೂ ಇಲ್ಲಿ ತೂಕಡಿಸಿದ್ರೆ ಒಂದನೇ ತಲೆಮಾರಿನ ಕಥೆ ಅಂತ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇದು ಆಫ್ಟರ್ 40-50 ಇಯರ್ಸ್. ಆಗ ಅವನು ನೋಡ್ತಾನೆ ಸುತ್ತಲೂ, ಅವನಿಗೆ ಟೋಪಿಗಳು ಕಾಣಲಿಲ್ಲ. ಮರದ ಮೇಲೆ ನೋಡ್ತಾನೆ, ಎಲ್ಲ ಕೋತಿಗಳು ಕೂಡ ಟೋಪಿ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದೆ. ಆಗ ಇವನು ಯೋಚನೆ ಮಾಡ್ತಾ ಹೋದ, ಏನ್ ಮಾಡೋದು ಈಗ? ನನ್ನ ಅಪ್ಪನ ಕಾಲದಲ್ಲಿ ಎಂಥ ಚಾಲೆಂಜಸ್ ಬಂದಿತ್ತು, ನನ್ನ ಅಜ್ಜನ ಕಾಲದಲ್ಲಿ ಎಂಥ ಚಾಲೆಂಜಸ್ ಬಂದಿತ್ತು, ಏನ್ ಮಾಡೋದು? ಆಹಾ, ಅಜ್ಜ ಹೇಳಿದ್ದಿದ್ದು ಒಂದು ಐಡಿಯಾ ನನಗೆ ನೆನಪಿದೆ ಅಂತ ಹೇಳಿ ಅವನು ತಾನೊಂದು ಟೋಪಿ ಹಾಕೊಂಡು ಆ ಟೋಪಿಯನ್ನು ತೆಗೆದು ನೆಲದ ಮೇಲೆ ಹಾಕಿದ. ಯಾವ ಕೋತಿಗಳು ಟೋಪಿಯನ್ನು ತೆಗಿಲಿಲ್ಲ. ಆಗ ಅವನು ಗಾಬರಿ ಆಯ್ತು. ಒಂದು ವಯಸ್ಸಾದ ಕೋತಿ ಕೆಳಗಿಳಿದು ಬಂತು, ಹೇಳ್ತು, ನಮ್ಮಜ್ಜ ಸಾಯೋದಕ್ಕೆ ಮೊದಲು ನಿಮ್ಮಜ್ಜ ಮಾಡಿದ್ದಿದ್ ಮೋಸದ ಸಿಲೆಬಸ್ ಹೇಳೋಗಿದ್ದ, ನಮ್ಮನ್ನೇನ್ ದಡ್ಡ ಅನ್ಕೋಬೇಡ.
ನಮ್ಮನ್ನು ಯಾಮಾರಿಸ್ಬೇಕು ಅಂದ್ರೆ ಯಾವುದಾದ್ರೂ ಹೊಸ ಟೆಕ್ನಿಕ್ ಹುಡ್ಕೊಂಡ್ ಬಾ, ಇದೆಲ್ಲ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಘಟನೆ ಸ್ವಲ್ಪ ಹಾಸ್ಯವಾಗಿ ಕಾಣುತ್ತೆ, ಆದರೆ ಕಾಂಟೆಂಪರರಿ ವರ್ಲ್ಡ್ ಅಲ್ಲಿ ಕರೆಂಟ್ ಅಫೇರ್ಸ್ನ ಮುಂದಿಟ್ಟುಕೊಂಡು ನಾವು ನಮ್ಮ ನಾಲೆಡ್ಜ್ನ ಅಪ್ಡೇಟ್ ಮಾಡ್ಕೊಳ್ತಾ ಮಾಡರ್ನ್ ಚಾಲೆಂಜಸ್ಗೆ ನಾವು ಎಕ್ವಿಪ್ ಆಗದೇ ಇದ್ರೆ ನಾವು ಔಟ್ಡೇಟೆಡ್ ಆಗ್ತೇವೆ. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಬೇಕು ನೀವು. ಯಾವುದೇ ರೀತಿಯಲ್ಲೂ ಸ್ಟಾಗ್ನೇಷನ್ is death ಅನ್ನೋದನ್ನ ನಾವು ಸ್ಪಷ್ಟವಾಗಿ ಒಪ್ಕೊಳ್ಬೇಕು. ಇವತ್ತು ಯಂಗ್ಸ್ಟರ್ಸ್ ನೀವೆಲ್ಲರೂ ಕೂಡ ಸಾಕಷ್ಟು ಉತ್ಸಾಹದಿಂದ ಬಂದಿದ್ದೀರಿ. ಹೌಸ್ಫುಲ್ ಬೋರ್ಡ್ ಬೇರೆ ಹಾಕಿದ್ದಾರೆ ಮೊನ್ನ ಹೊರಗಡೆ, ಎಲ್ಲ ಸಿಕ್ಕಿದ ಜಾಗಗಳಲ್ಲೆಲ್ಲ ಕೂತ್ಕೊಂಡ್ಬಿಟ್ಟಿದ್ದೀರಿ ಪಾಪ. ತುಂಬಾ ಶ್ರದ್ಧೆಯಿಂದ ನಿಮ್ಮ ಪಾರ್ಟಿಸಿಪೇಷನ್ ಇದೆ. ಈ ಗೆಲುವಿನ ಗುಟ್ಟನ್ನ ಸ್ವಲ್ಪ ಆಲೋಚನೆ ಮಾಡೋಣ. ವಿವೇಕಾನಂದರ ಥಾಟ್ ಪೂಜ್ಯ ಮಾತಾಜಿಯವರು ಬಹಳ ಚೆನ್ನಾಗಿ ಹೇಳಿದ್ರು. ದಯವಿಟ್ಟು ನೀವೆಲ್ಲರೂ ಹೋಗ್ಬೇಕಾದ್ರೆ ಇವತ್ತು ಒಂದೊಂದು ಪುಸ್ತಕ ಕೊಂಡ್ಕೊಂಡು ಹೋಗ್ಬೇಕು, ವಿವೇಕಾನಂದರ ಬಗ್ಗೆ ಓದ್ಬೇಕು ಅದನ್ನ. ಅದು ಬಹಳ ಮುಖ್ಯ. ಅಧ್ಯಯನ ಇವತ್ತು ತುಂಬಾ ಕಡಿಮೆ ಆಗ್ಬಿಟ್ಟಿದೆ, ಅದು ಮರುಕಳಿಸ್ಬೇಕು. ದಯವಿಟ್ಟು ಓದ್ಬೇಕು, ಓದ್ಬೇಕು. ನಾನು ನೃಪತುಂಗ ಯೂನಿವರ್ಸಿಟಿಯಲ್ಲಿ ಪಾಠ ಮಾಡ್ತೇನೆ. ನಿನ್ನೆ ದಿವಸ ನನಗೆ ಕೋರಮಂಗಲದಲ್ಲಿ ಒಬ್ಬರು ಸೋದರಿ ಒಂದು ಪುಸ್ತಕ ಕೊಟ್ಟರು, ಅಟಾಮಿಕ್ ಹ್ಯಾಬಿಟ್ಸ್ ಅಂತ. ನಿನ್ನೆ ರಾತ್ರಿ ಎಲ್ಲ ಓದ್ದೆ ಆ ಪುಸ್ತಕ, ಸುಮಾರು 80 ಪುಟ. ಹ್ಯಾಬಿಟ್ಸ್ ಆಟಮ್ ತರಾನೇ ಇರುತ್ತೆ, ಆದ್ರೆ ಆಟಮ್ ಅನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಯಾಕೆಂದ್ರೆ ಅದೇ ಅಟಾಮಿಕ್ ಬಾಂಬ್ ಆಗೋದು ಅಂತ. ಹಾಗಾಗಿ ಓದುವ ಹವ್ಯಾಸ ಬಹಳ ಮುಖ್ಯ ಆಗುತ್ತೆ. ಈಗ ಒಂದೆರಡು ವಿಷಯಗಳನ್ನ ನಿಮ್ಮ ಮುಂದೆ ಇಡೋದಕ್ಕೆ ಬಯಸ್ತೇನೆ. ಸ್ವಾಮಿ ವಿವೇಕಾನಂದರು ಈ ನಿಟ್ಟಿನಲ್ಲಿ ನಮಗೆ ಹೇಗೆ ಮಾರ್ಗದರ್ಶಕರಾಗಬಲ್ಲರು? ಮಕ್ಕಳೇ, ಬಹಳ ಪ್ರೀತಿಯಿಂದ ಮತ್ತು ಬಹಳ ಖಂಡಿತವಾಗಿ ನಿಮ್ಮ ಮುಂದೆ ಹೇಳ್ತೇನೆ, ತುಂಬಾ ಮಕ್ಕಳಲ್ಲಿ, ತುಂಬಾ ನಾಗರಿಕರಲ್ಲಿ ಒಂದು ಸೀಮಿತ ಕಾನ್ಸೆಪ್ಟ್ ಇದೆ, ಕನ್ಸೆಪ್ಷನ್ ಇದೆ. ಏನದು ಅಂದ್ರೆ, ಸ್ವಾಮಿ ವಿವೇಕಾನಂದರು ಅಂತಂದ್ರೆ ಅವರು ರಾಮಕೃಷ್ಣ ಮಿಷನ್ ಪ್ರಾರಂಭ ಮಾಡಿದವರು, ಅವರೊಬ್ಬ ಸನ್ಯಾಸಿ. ಅಮೆರಿಕಕ್ಕೆ ಹೋದ್ರು, ನಾಲ್ಕಾರು ಭಾಷಣ ಮಾಡಿ ಚಪ್ಪಾಳೆ ಗಿಟ್ಟಿಸ್ಕೊಂಡ್ರು, ಶ್ಲಾಘನೆಗೆ ಪಾತ್ರರಾದರು. ಆದರೆ ನೆನ್ಪಿಟ್ಕೊಳ್ಳಿ, ಸ್ವಾಮಿ ವಿವೇಕಾನಂದರಂತಹ ಒಬ್ಬ ಅದ್ಭುತ ವ್ಯಕ್ತಿ ಕಳೆದ 10,000 ವರ್ಷಗಳಲ್ಲಿ ಬೆರಳೆಣಿಕೆಯಷ್ಟು ಜನ ಈ ಪ್ರಪಂಚದಲ್ಲಿ ಬರಲಿಲ್ಲ. ನೀವು ಆ ದಿಕ್ಕಿನಲ್ಲಿ ಗಮನಿಸಬಹುದಾದರೆ ಒಬ್ಬ ಬುದ್ಧ, ಒಬ್ಬ ಕೃಷ್ಣ, ಒಬ್ಬ ಶಂಕರಾಚಾರ್ಯ, ಒಬ್ಬ ವಿವೇಕಾನಂದ. ಇದನ್ನ ಅವತಾರ ವರಿಷ್ಠರಾದ ಶ್ರೀ ರಾಮಕೃಷ್ಣರೇ ಕೋಟ್ ಮಾಡಿ ಹೇಳಿದ್ದುಂಟು, ಜಗನ್ಮಾತೆಯ ಲೈಸೆನ್ಸ್ ಇದೆ ನರೇಂದ್ರನಿಗೆ ವರ್ಲ್ಡ್ ಟೀಚರ್ ಆಗೋದಕ್ಕೆ ಅಂತ. ಹಾಗಾಗಿ ದಯವಿಟ್ಟು ವಿವೇಕಾನಂದರನು ಅಂತ ನಾವು ಅಧ್ಯಯನ ಮಾಡಕ್ ಹೊರಟಾಗ ಕೇವಲ ಅವರೊಂದು ರಾಮಕೃಷ್ಣ ಮಹಾಸಂಘ ಅನ್ನೋ ಸಂಸ್ಥೆಯನ್ನು ಕಟ್ಟಿದ್ರು ಅಥವಾ ಅವರೊಬ್ಬ ಸನ್ಯಾಸಿ ಆಗಿದ್ರು ಅನ್ನೋದನ್ನ ನಮ್ಮ ಸೀಮಿತ ಪರಿಧಿಯಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ನಾನು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಬಹಳ ಸ್ಪಷ್ಟವಾಗಿ ನಿಮ್ಗೆ ಹೇಳೋದಕ್ಕೆ ಬಯಸ್ತೇನೆ. What was Vivekananda ಅನ್ನೋ ಪ್ರಶ್ನೆಗೆ ಒಬ್ಬ ಚಿಂತಕ ಹೇಳ್ತಾನೆ, what was he not.
What was Vivekananda ಅನ್ನೋ ಪ್ರಶ್ನೆಗೆ ಉತ್ತರ what was he not. ವಿವೇಕಾನಂದರು ಏನಾಗಿದ್ರು ಅಂದ್ರೆ ಅವ್ರು ಏನಾಗಿರ್ಲಿಲ್ಲ ಅಂತ. ಹಾಗಾಗಿ ವಿವೇಕಾನಂದರು ಚಿಕಾಗೋನಲ್ಲಿ ಉಪನ್ಯಾಸ ಮಾಡಿದಂಥ ಐತಿಹಾಸಿಕ ಘಟನೆ ಅವರ ಬದುಕಿನಲ್ಲಿ ಅವರು ಸಾಧಿಸಿದ 100 ಪ್ರಮುಖ ಘಟನೆಗಳಲ್ಲಿ ಒಂದು. ಅವರು ರಾಮಕೃಷ್ಣ ಮಿಷನ್ ಅನ್ನು ಕಟ್ಟಿದ್ದು ಅವರು ಮಾಡಿದ ಮಹತ್ ಕಾರ್ಯಗಳಲ್ಲಿ ಒಂದು. ಸನ್ಯಾಸ ಅನ್ನೋದಕ್ಕೆ ಪರ್ಯಾಯವಾಗಿ ಅವರು ಅನ್ವರ್ಥವಾಗಿ ಬದುಕಿದ್ದು ಅದು ಒಂದು. ಆದ್ರೆ ಇನ್ನು 97 ನೀವು ನೆನ್ಪಿಟ್ಕೊಳ್ಳಿ. ಈ ನಿಟ್ಟಿನಲ್ಲಿ ವಿವೇಕಾನಂದರು ನಮ್ಮ ಮುಂದೆ ಇಟ್ಟ holistic approach of life, all inclusive phenomenon, ಅದರ ಬಗ್ಗೆ ನಾವು ಓದ್ಲಿಲ್ಲ ಅಂತಂದ್ರೆ we will be the losers. ಅವರ ಇಡೀ ಬದುಕನ್ನು ನೋಡಿ ಕಡೆಗೆ ಅವರು ಏನೇನು ಮಾತುಗಳನ್ನು ನಮ್ಮ ಮುಂದೆ ಇಟ್ಟರೋ ಅದು ಅವರ ಅನುಭವಜನ್ಯವಾದ ಮಾತುಗಳು. ಅವರ ಬದುಕಿಗೆ ಅನುಭವವನ್ನು ತಂದುಕೊಟ್ಟಿದ್ದು ಅವರೇ ಹೇಳಿದ ಹಾಗೆ ನಾನು ಉಪನಿಷತ್ತುಗಳಂತೆ ಬದುಕಿದೆ, ಉಪನಿಷತ್ತುಗಳು ಪ್ರತಿಪಾದಿಸಿ ನಿರ್ದೇಶಿಸಿದಂತಹ ಜೀವನವನ್ನ ನನ್ನದಾಗಿಸ್ಕೊಂಡೆ, ನಾನು ಶಕ್ತಿಯುತವಾದ ಜೀವನವನ್ನ ನನ್ನದಾಗಿಸ್ಕೊಂಡೆ, ನಾನು ಚಂಡಮಾರುತಗಳನ್ನು ಎದುರಿಸುವ, ಪರ್ವತಗಳನ್ನು ಕುಟ್ಟಿ ಪುಡಿ ಪುಡಿ ಮಾಡುವ, ಸಮುದ್ರವನ್ನು ಈಜಬೇಕಾದರೂ ಕೂಡ ಒಂದು ಕೂದಲೆಳೆಯಷ್ಟು ಭಯ ನನ್ನಲ್ಲಿ ಆವರಿಸಿರ್ಲಿಲ್ಲ. ಬಿಡಿಗಾಸಿಲ್ಲದೆ 14 ವರ್ಷ ಹಗಲು ರಾತ್ರಿ ನಾಳೆ ಊಟ ಎಲ್ಲೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದೆ, ನಿನ್ನೆ ಏನು ಊಟ ಮಾಡಿದೆ ಅನ್ನೋದನ್ನು ಮರೆತು ಹೋಗಿ ನಾನು ಬದುಕಿದೆ. ಆದರೆ ಇಡೀ ಪ್ರಪಂಚದಲ್ಲಿ ಅದರ ಆ ಪಲ್ಸನ್ನ ಹಿಡಿದು ಈ ಪ್ರಪಂಚಕ್ಕೆ ನಾನು ಶ್ರೇಷ್ಠವಾದ ಒಂದು ಶಕ್ತಿ ತರಂಗವನ್ನ ಅನುಗ್ರಹಿಸೋದಕ್ಕೆ ನನಗೆ ಸಾಧ್ಯವಾಯಿತು. ಇದೆಲ್ಲದಕ್ಕೂ ನನ್ನೊಳಗೆ ಅದಾಗಲೇ ಸುಪ್ತವಾಗಿದ್ದಂತಹ ಶಕ್ತಿಯ ಅಭಿವ್ಯಕ್ತತೆಯ ಪ್ರಕ್ರಿಯೆ ಒಂದು ಬಿಟ್ರೆ ನನಗೆ ಸಹಾಯ ಅಂತಕ್ಕಂಥದ್ದು ಹೊರಗಡೆಯಿಂದ ಎಲ್ಲೂ ಬರಲಿಲ್ಲ. ನೋಡಿ, ಯೋಚನೆ ಮಾಡಿ.